ಮಗು, ಶುಭ ದಿನಗಳು ಬರುವ ಸಮಯದಲ್ಲಿ ಏಕೆ ಈ ರೀತಿಯ ಸಪ್ಪೆ ಮುಖ ಮಾಡಿ ನಿರಾಸೆಯಿಂದ ನಂಬಿಕೆ ಕಳೆದುಕೊಳ್ಳುತ್ತಿರುವೆ ಕಂದ? ನಿನ್ನ ಜೀವನದಲ್ಲಿ ಎಲ್ಲವೂ ನಿನ್ನ ಇಚ್ಛೆಯಂತೆ ನಿನ್ನ ಜೀವನವನ್ನ ಪರಿವರ್ತನೆಗೊಳಿಸುತ್ತಿರುವ ಸಮಯವಿದು ಮಗು. ನೀನು ಬಯಸುವ ಕೆಲಸವೇ ನಿನಗೆ ಸಿಗುತ್ತದೆ. ಸಾಲದ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂತೆ ದಾರಿ ತೆರೆದುಕೊಳ್ಳುತ್ತವೆ. ಸದಾ ನಿನ್ನ ಜೊತೆ ನಾನು ಇದ್ದೇನೆ. ಗೆಲುವು ಖಂಡಿತ ನಿನ್ನದೇ ಕಂದ. ನಿನ್ನ ಜೀವನದಲ್ಲಿ ಅನೇಕ ಸುಧಾರಣೆಗಳನ್ನು ತರುತ್ತೇನೆ. ನಾನು ನಿನ್ನ ಜೀವನವನ್ನ ಹೊಸದಾಗಿ ಯೋಜಿಸಿ ನಿನಗೆ ನೀಡುತ್ತಿರುವ ಕಾಲವಿದು ಕಂದ. ನಿನ್ನ ನಂಬಿಕೆಯಲ್ಲಿ ನಿನ್ನ ಸಾಯಿ ಸದಾ ನೆಲೆಸಿದ್ದಾರೆ ಕಂದ. ನಿನ್ನ ಪ್ರತಿ ಪ್ರಾರ್ಥನೆಯ ಫಲ ನಿನ್ನ ತಲುಪುವ ಸಮಯವು ಶುರುವಾಗಲಿದೆ ಮಗು. ಎಲ್ಲ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ನನ್ನಲ್ಲಿ ನಿನ್ನ ವಿಶ್ವಾಸ ದೃಢವಾಗಿದ್ದರೆ ನನ್ನ ಸಂದೇಶಗಳನ್ನು ದಿನನಿತ್ಯ ಕೇಳುತ್ತಿರು. ನಿನ್ನ ಭರವಸೆಯ ಜೀವನಕ್ಕೆ ಮಾರ್ಗದರ್ಶನ ಸಿಗುತ್ತದೆ, ಮುಂದಿನ ಗುರಿಯ ದಾರಿಯೂ ಸಿಗುತ್ತದೆ. ನನ್ನ ಸಂದೇಶಗಳನ್ನ ದಿನನಿತ್ಯ ಕೇಳುತ್ತಾ ನೀನು ಸಂಪೂರ್ಣವಾಗಿ ಬದಲಾಗಿದ್ದೀಯಾ ಅಂದ ಮೇಲೆ ನಿನ್ನಿಂದ ಕೂಡ ಒಬ್ಬರಾದರೂ ಬದಲಾಗಬೇಕಾದರೆ ಆ ಶುಭವಾದ ಪುಣ್ಯವನ್ನು ಇಬ್ಬರಾದರೂ ಬದಲಾಗಲಿ ಕಂದ. ಹಾಗಾಗಿ ಈ ಸಂದೇಶಗಳನ್ನ ಎಲ್ಲರಿಗೂ ರವಾನಿಸುವ ಪುಣ್ಯದ ಕೆಲಸ ಮಾಡು ಮಗು. ನಿನ್ನ ಕರ್ಮ ಕಳೆದು ನಿನ್ನ ಜೀವನವನ್ನೂ ಸಹ ನಾನು ಕೂಡ ಅಷ್ಟೇ ಅದ್ಭುತವಾಗಿ ಬದಲಿಸುತ್ತಿರುವೆ. ಎಲ್ಲವೂ ಒಳ್ಳೆಯದೇ ಆಗುತ್ತದೆ, ಒಳ್ಳೆಯ ಪರಿವರ್ತನೆ ಪಡೆಯುತ್ತದೆ ಮಗು. ಕಂದ, ಈ ಸಮಯದಲ್ಲಿ ನಿನ್ನ ವಿಶ್ವಾಸ ನಂಬಿಕೆ ದೃಢವಾಗಿರಲಿ ಮಗು. ಭಕ್ತಿಯಿಂದ ನೀನು ದಿನನಿತ್ಯ ನನ್ನ ಈ 9 ನಾಮಗಳನ್ನು ಜಪಿಸುತ್ತಿರು. ಖಂಡಿತ ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಹಾಗೆ ನಿನ್ನ ಮನವೂ ಕೂಡ ಶಾಂತವಾಗುತ್ತದೆ. ನಿನ್ನ ಮನೆಯಲ್ಲೂ ಕೂಡ ಸದಾ ನೆಮ್ಮದಿ, ಸಂತೋಷ, ಆಯುರ್, ಆರೋಗ್ಯ, ಆಯಸ್ಸು ತುಂಬಿ ತುಳುಕುತ್ತದೆ ಮಗು. ಓಂ ಸಮಾಧಿದೇವಾಯ ನಮಃ. ಓಂ ಶಿರಡಿವಾಸಾಯ ನಮಃ. ಓಂ ಸಾಯಿನಾಥಾಯ ನಮಃ. ಓಂ ಅಜರ ಅಮರಾಯ ನಮಃ. ಓಂ ಸಮರಸ ಸನ್ಮಾರ್ಗ ಸ್ಥಾಪನಾಯ ನಮಃ. ಓಂ ಸರ್ವಾಭೀಷ್ಟಪ್ರದಾಯ ನಮಃ. ಓಂ ಗೋದಾವರಿ ತಟ ಶಿರಡಿವಾಸಿನೇ ನಮಃ. ಓಂ ಸಂಸಾರ ಸರ್ವ ದುಃಖ ಕ್ಷಯಕರಾಯ ನಮಃ. ಓಂ ಕರ್ಮ ಧ್ವಂಸಿನೇ ಸಾಯಿಯೇ ನಮಃ. ಮಗು, ಈ ನನ್ನ ಮಂತ್ರಗಳನ್ನು, ಈ ನನ್ನ ನಾಮಜಪವನ್ನು ಖಂಡಿತ ನೀನು ಮಲಗುವ ಮುನ್ನ ಪ್ರತಿನಿತ್ಯ ಹೇಳು, ಏಳುವ ಮುನ್ನವೂ ಹೇಳು. ಖಂಡಿತ ನಿನ್ನ ಕರ್ಮ ಅಳಿಯುತ್ತದೆ, ಧರ್ಮ ಉಳಿಯುತ್ತದೆ, ನಿನ್ನ ಜೀವನಕ್ಕೆ ಅದ್ಭುತವಾದ ತಿರುವು ಸಿಗುತ್ತದೆ ಮಗು. ನಿನ್ನಲ್ಲಿ ಹಾಗೆ ನಿನ್ನ ಪುಣ್ಯವೂ ವೃದ್ಧಿಸುತ್ತದೆ. ನಿನ್ನ ಎಲ್ಲ ಇಚ್ಛೆಗಳನ್ನು ನಾನು ಈಡೇರಿಸುತ್ತೇನೆ, ಚಿಂತೆ ಬೇಡ. ಸದಾ ನನ್ನ ನಾಮವನ್ನ ಜಪಿಸು. ಮನಸ್ಸೆಲ್ಲ ಅತ್ತಿತ್ತ ಚಂಚಲತೆಯಿಂದ ಹರಿದಾಡುತ್ತಿದ್ದರೆ ಆ ಕ್ಷಣವೇ ನನ್ನ ನಾಮ ಜಪಿಸು. ಖಂಡಿತ ನಿನ್ನಲ್ಲೇ ನನ್ನ ಶಕ್ತಿಗಳು ಜಾಗೃತವಾಗಿ ನಿನ್ನ ಉಸಿರಿನ ಜೊತೆ ನನ್ನ ನಾಮಗಳು ಬೆರೆಯುತ್ತವೆ. ಆಗ ನಿನ್ನ ಚಂಚಲತೆಯ ಜೊತೆಗೆ ನಿನ್ನ ಅನಾರೋಗ್ಯ, ಆಲಸ್ಯ, ಖಿನ್ನತೆ ದೂರವಾಗುತ್ತದೆ. ನಿನಗೆ ನೆಮ್ಮದಿ, ಶಾಂತಿ ಸಿಗುತ್ತದೆ ಮಗು. ಆ ನಂತರ ನೋಡು, ನಿನಗೆ ಜೀವನದಲ್ಲಿ ಯಾವುದೂ ಕಡಿಮೆಯಾಗದಂತೆ ನಾನು ನೋಡಿಕೊಳ್ಳುವೆ ಕಂದ. ನೀನು ಈಗ ಸದಾ ಪ್ರಾಣಿ ಪಕ್ಷಿಗಳಲ್ಲಿ ಪ್ರೀತಿ, ದಯೆ ತೋರಿಸುತ್ತಿರುವೆ. ಈಗ ನೀನು ಅವುಗಳ ಬಗ್ಗೆಯೂ ಚಿಂತಿಸುತ್ತಿರುವೆ, ಹಾಗೆ ಅವುಗಳಿಗೆ ಸಹಾಯ ಮಾಡಲು ಹಾತೊರೆಯುತ್ತಿರುವೆ. ಹಾಗೆ ಮಗು, ನಿನಗೆ ನಿಸ್ಸಹಾಯಕರಲ್ಲಿ ವಿಶೇಷ ಗೌರವ, ಆದರದ ಮನೋಭಾವನೆ ಮೂಡಿದೆ ಮಗು. ಇಷ್ಟು ಸಾಕು ನಿನ್ನ ಪುಣ್ಯ ವೃದ್ಧಿಸಲು, ಹಾಗೆ ನಿನ್ನ ಜೀವನದ ಆಸೆಗಳೆಲ್ಲವೂ ಇಚ್ಛೆಗಳೆಲ್ಲವೂ ಈಡೇರಲಿಕ್ಕೆ ಕಂದ. ಮಗು, ನಿನ್ನ ಕೋಪ ಹತೋಟಿಯಲ್ಲಿದೆ ಈಗ. ಮಗು, ನಿನ್ನಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ ಮೂಡುತ್ತಿದೆ ಮಗು. ನೀನು ಬದಲಾಗುತ್ತಿರುವೆ ಅಂದರೆ ಖಂಡಿತ ನಿನ್ನ ಜೀವನವು ಅದ್ಭುತವಾಗಿ ಬದಲಾಗುತ್ತದೆ ಮಗು. ನಾನಿದ್ದೇನೆ ನಿನ್ನ ಜೊತೆ ಸರ್ವಕಾಲದಲ್ಲೂ. ನಿನ್ನ ಮನಸ್ಸಿನಲ್ಲಿ ಸದಾ ನನ್ನ ಬಗ್ಗೆಯೇ ವಿಚಾರವಿರಲಿ. ಇದರಿಂದ ನಿನ್ನ ಜೀವನ ಸುಲಭವಾಗಿ ಸಾಗುತ್ತದೆ ಮಗು. ನೀನು ಚಿಂತೆ ಮಾಡಬೇಡ. ನಿನ್ನ ಮನಸ್ಸಿಗೆ ದೃಢವಾಗಿ ಹೇಳಿಬಿಡು, ನನಗೆ ಎಲ್ಲ ನನ್ನ ಬಾಬಾನೇ ಆಗಿದ್ದಾರೆ, ಅವರೇ ನನ್ನ ಮುಂದಿನ ಭವಿಷ್ಯದ ನಿರ್ಧಾರ ಅವರೇ ಮಾಡುತ್ತಾರೆ ಅಂದು. ಮಗು, ಖಂಡಿತ ನಿನ್ನ ಜೀವನ ಅದ್ಭುತವಾಗಿ ಬದಲಿಸುತ್ತೇನೆ. ನಿನ್ನ ಭರವಸೆಯನ್ನು ಉಳಿಸಿಕೊಳ್ಳುತ್ತೇನೆ. ನನ್ನ ಮೇಲೆ ಭರವಸೆ ಇಟ್ಟು, ನಂಬಿಕೆ ಇಟ್ಟು, ಪ್ರೀತಿ ಇಟ್ಟು ನಿನ್ನ ಎಲ್ಲ ಸಮಸ್ಯೆಗಳನ್ನು, ಇಚ್ಛೆಗಳನ್ನು ನನ್ನ ಪಾದದ ಮೇಲೆ ಹಾಕು. ನಾನು ಅವುಗಳನ್ನು ಭರಿಸುತ್ತೇನೆ. ನಿನಗೆ ನೀನು ಬಯಸಿದ ಜೀವನ ಕೊಡುತ್ತೇನೆ. ಈ ಗುರುವಾರದ ಆಶೀರ್ವಾದ ನಿನಗೆ ಸಂಪೂರ್ಣವಾಗಿ ನೀಡುತ್ತಿರುವೆ ಕಂದ, ಸ್ವೀಕರಿಸು. ಜೀವನ ಅತ್ಯಂತ ಸುಂದರವಾಗಿದೆ. ಅದನ್ನು ನೀನೇ ನಿನ್ನ ತಪ್ಪುಗಳಿಂದ ಕ್ಲಿಷ್ಟವಾಗಿಸಬೇಡ. ಇದೆಲ್ಲ ನನ್ನದೇ ಮಾಯೆಯಾಗಿದೆ. ನಿನಗಿರುವ ಕಷ್ಟ, ದುಃಖ, ಸಮಸ್ಯೆಗಳನ್ನು ನಿಜವೆಂದು ನಂಬಬೇಡ ಮಗು. ನಿನ್ನನ್ನು ದುಃಖ, ಕಷ್ಟಗಳು, ಚಿಂತೆಗಳು, ಸಮಸ್ಯೆಗಳು ಆವರಿಸಿದಾಗಲೆಲ್ಲ ಕಣ್ಣು ಮುಚ್ಚಿ ನನ್ನ ನಾಮವನ್ನು ಸ್ಮರಿಸು, ನನ್ನನ್ನೇ ಧ್ಯಾನಿಸು, ನನ್ನನ್ನೇ ನಿನ್ನ ಕಣ್ಣ ಮುಂದೆ ಇರುವಂತೆ ನೀನು ನಂಬು. ಖಂಡಿತ ನಿನ್ನ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ, ನಿನ್ನ ಭಾಗ್ಯ ಬದಲಾಗುತ್ತದೆ. ಹಾಗೆ ನೀನೂ ಕೂಡ ಭಾಗ್ಯಶಾಲಿಯಾಗುತ್ತೀಯ ಕಂದ. ಮಗು, ಒಂದು ಸತ್ಯದ ವಿಚಾರ ನೆನಪಿಡು. ಸಮಸ್ಯೆ ನಿನ್ನ ಜೀವನದಲ್ಲಿ ಅಲ್ಲ, ನಿನ್ನ ಮನಸ್ಸಿನಲ್ಲಿ ಸ್ಥಿರವಾಗಿವೆ ಕಂದ. ಇಂತಹ ದುರ್ಬಲ ಮನಸ್ಸಿನ ಮೇಲೆ ನೀನು ಎಂದು ಹಿಡಿತ ಸಾಧಿಸುವೆಯೋ ಆಗಲೇ ಈ ಎಲ್ಲ ಚಿಂತೆಗಳೆಂಬ ಮಾಯೆ ನಿನ್ನಿಂದ ದೂರ ಆಗುತ್ತದೆ. ಆ ಸಮಯ ನಿನ್ನ ಜೀವನದಲ್ಲಿ ನೀನು ಸಂತೋಷ ಹಾಗೆ ನೆಮ್ಮದಿಯ ಶಾಂತಿಯುತವಾದ ಜೀವನದಿಂದ ಒಳ್ಳೆಯ ರೀತಿ ಸಾಗಲು ನಿನಗೆ ಸಹಾಯ ಮಾಡುತ್ತವೆ ಮಗು. ನಿರ್ಧರಿಸು, ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳಿಗೆ ಎಷ್ಟು ಮಹತ್ವ ಕೊಡಬೇಕೋ ಅಷ್ಟೇ ಮಹತ್ವ ಕೊಡಬೇಕೆಂಬುದನ್ನು ನೀನೇ ನಿರ್ಧರಿಸು ಕಂದ. ಪ್ರೇಮ, ತಾಳ್ಮೆ, ಸಹನೆ, ಸಮರ್ಪಣೆ, ವಿಶ್ವಾಸ, ತ್ಯಾಗ, ನಂಬಿಕೆ, ದಯೆ, ಕರುಣೆ, ದಾನ, ಧರ್ಮ, ಸೇವೆ ಇವುಗಳು ನಿನ್ನಲ್ಲೂ ಸದಾ ಇವೆ. ಯಾವುದೇ ಕಾರಣಕ್ಕೂ ನಿನ್ನ ಬೆನ್ನ ಹಿಂದೆ ಮಾತನಾಡುವ ಜನರ ಬಗ್ಗೆಯೂ ಇದೇ ಮನೋಭಾವನೆಯನ್ನ ಬೆಳೆಸು ಕಂದ. ನೀನು ನಿನ್ನ ವ್ಯಕ್ತಿತ್ವ ಎತ್ತರಕ್ಕೆ ಏರುತ್ತೀರಾ ಮಗು. ನಿನಗೆ ನಿನ್ನ ಭಾಗ್ಯದಲ್ಲಿ ಏನು ಇದೆ ಎಂದು ನಿನಗೆ ತಿಳಿದಿಲ್ಲ, ಆದರೆ ನನಗೆ ತಿಳಿದಿದೆ. ನನ್ನ ಸೇವೆ ಒಳ್ಳೆಯ ರೀತಿ ನಡೆ ನುಡಿಗಳಿಂದ ನನ್ನ ಸೇವೆಯನ್ನ ನೀನು ಪ್ರತಿನಿತ್ಯ ಒಳ್ಳೆಯ ರೀತಿ ನಡವಳಿಕೆಯಿಂದ ಒಳ್ಳೆಯ ನಾಮಸ್ಮರಣೆಗಳಿಂದ ಮಾಡುತ್ತಿರುವೆ ಎಂದವಾದರೆ ನಿನ್ನ ಭವಿಷ್ಯದ ಉನ್ನತಿಯಾಗುತ್ತದೆ ಮಗು.
ನೀನು ಪ್ರಾಮಾಣಿಕವಾಗಿ ನಿನ್ನ ಕೆಲಸ ಮಾಡು. ನಿನ್ನ ತಲೆಯ ಮೇಲೆ ನನ್ನ ಆಶೀರ್ವಾದ ಸದಾ ಇದ್ದೇ ಇದೆ. ಹಾಗಾಗಿ ಚಿಂತೆ ಬಿಡು. ನನ್ನ ಕೈಗಳೇ ನಿನ್ನ ತಲೆಯ ಮೇಲೆ ಇವೆ ಎಂದಾದರೆ ಯಾರು ತಾನೇ ನಿನ್ನನ್ನು ಏನು ಮಾಡಬಲ್ಲರು ಮಗು? ನನ್ನ ಶಕ್ತಿಯಲ್ಲಿ ನಿನಗೆ ವಿಶ್ವಾಸವಿದ್ದರೆ ಸಾಯಿರಾಮ್ ಸಾಯಿರಾಮ್ ಎಂದು ಸರ್ವಕಾಲಕ್ಕೂ ನುಡಿಯುತ್ತಲೇ ಇರು ಮಗು. ನನ್ನ ನಾಮವನ್ನು ಜಪಿಸಿದ ಕ್ಷಣವೇ ಸಮಸ್ಯೆಗಳು ಬಗೆಹರಿಯುತ್ತವೆ ಎಂದು ನೀನು ನಂಬುತ್ತಿರುವೆ. ಆದರೂ ಕೂಡ ತಡವಾಗುತ್ತಿದೆ ಎಂದಾದರೆ ಅವುಗಳ ಬಗ್ಗೆ ನೀನು ಸ್ವಲ್ಪವೂ ಚಿಂತಿಸಬೇಡ. ನಿನ್ನ ಕರ್ಮದ ಭಾಗವಾಗಿದೆ ಅದು. ಆದರೆ ನನ್ನ ನಾಮ ಜಪದಿಂದ ಹಾಗೆ ನನ್ನಲ್ಲಿಟ್ಟ ವಿಶ್ವಾಸ, ಶ್ರದ್ಧೆ, ಭಕ್ತಿಯಿಂದ ನಿನ್ನ ಸಂಕಟ ಸಮಸ್ಯೆಗಳು ಖಚಿತ ರೂಪದಲ್ಲಿ ದೂರವಾಗುತ್ತವೆ. ನಾನು ಅವುಗಳನ್ನು ನನ್ನ ಮೇಲೆ ತೆಗೆದುಕೊಳ್ಳುತ್ತೇನೆ. 11 ವಚನಗಳ ಭರವಸೆಯಲ್ಲಿ ನಾನು ಒಂದು ವಚನವನ್ನು ಈ ರೀತಿಯಾಗಿಯೂ ನೀಡಿದ್ದೇನೆ. ಮಗು, ನೀನು ದುರ್ಬಲನಲ್ಲ, ನೀನು ಕೆಟ್ಟವನಲ್ಲ, ನೀನು ಬಲಹೀನನೂ ಅಲ್ಲ. ಮಗು, ನೀನು ಅನಾರೋಗ್ಯವನ್ನು ಹೊಂದಿಲ್ಲ, ಏಕೆಂದರೆ ನೀನು ನನ್ನ ಮಗುವಾಗಿದ್ದೀಯಾ. ನಿನ್ನಲ್ಲಿ ನನಗೆ ಇಷ್ಟವಾಗದ ಯಾವುದೇ ಗುಣಗಳಿಲ್ಲ ಕಂದ. ನೀನು ನನ್ನತ್ತ ನೋಡಿ ನನಗೆ ಇಷ್ಟವಾದ ಮೇಲೆಯೇ ನಾನು ಕೂಡ ನಿನ್ನ ಭಾಗ್ಯವನ್ನು ಬದಲಿಸಲು ನಿನ್ನ ಜೀವನವನ್ನು ಪ್ರವೇಶಿಸಿದ್ದೇನೆ. ಖಂಡಿತವಾಗಿಯೂ ನಿನ್ನ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗುತ್ತೀಯ. ನಿನ್ನ ಮಕ್ಕಳು, ನಿನ್ನ ಕುಟುಂಬ ಒಳ್ಳೆಯ ರೀತಿಯಲ್ಲಿ ಭಾಗ್ಯಶಾಲಿಯಾಗುತ್ತೀರಾ ಮಗು. ನಿನಗೆ ತಿಳಿದಿದೆ ನಿನ್ನ ಗುರುವಿನ ಮನದ ಇಚ್ಛೆ ಏನೆಂಬುದು. ಆ ರೀತಿ ನೀನು ನಡೆದುಕೊಂಡರೆ ಸಾಕು, ಖಂಡಿತ ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ನಿನ್ನ ಭವಿಷ್ಯ ನಾನು ನಿರ್ಧರಿಸುತ್ತೇನೆ. ನೀನು ನಿನ್ನ ಜೀವನದಲ್ಲಿ ಸತ್ಯವಾದ ಗುರುವಿನ ಮಹಿಮೆಯನ್ನ ಈಗ ಅರಿತಿದ್ದೀಯ. ಸಮಯದ ಪಾಲನೆ ಮಾಡು, ಎಲ್ಲವೂ ಸರಿಯಾಗುತ್ತದೆ. ತಾಳ್ಮೆಯಿಂದ ಇರು, ವಿಶ್ವಾಸದಿಂದ ಇರು, ದೃಢವಾಗಿರು. ನನ್ನಲ್ಲಿರುವ ನಿನ್ನ ಅಚಲವಾದ ವಿಶ್ವಾಸವೇ ಒಳಿತಿಗೆ ಕಾರಣವಾಗಿ ಭಾಗ್ಯವಾಗಿ ಬದಲಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.